ಹಾಯ್ ಫ್ರೆಂಡ್ಸ್, ನಮಸ್ಕಾರ. ಇವತ್ತು ಭಾನುವಾರ, ಗೌಡ್ರು ಸ್ಪೆಷಲ್ ಭಾನುವಾರದ ಬಾಡೊಟ. ಚೈನಾ ಖಾನ್ಮಾನ್ ಮಾರ್ಕೆಟ್ಗೆ ಫಿಶ್ ತಗೊಂಡೋಗೋಣ ಅಂತ ಬಂದಿದ್ದೀವಿ. ಭಾನುವಾರ ಸ್ಪೆಷಲ್ ಮೀನು ಮೀನು ಹಿಡ್ಕೊಂಡು ಖಾನ್ ಮಾರ್ಕೆಟ್, ಖಾನ್ಮಾನ್ ಮಾರ್ಕೆಟ್ ಜಿಲೇಬಿ ಮೀನು ಸಿಗುತ್ತೆ ಇಲ್ಲಿ ಲೈವು. ನಾವು ಯಾವ್ದು ತೋರಿಸ್ತೀವಿ ಅದನ್ನ ಕಟ್ ಮಾಡಿಕೊಡ್ತಾರೆ. ನಮ್ಮ ಜಿಲೇಬಿ ಮೀನುಗಳು ಲೈವ್ ಇದಾವೆ, ಯಾವ್ದು ತೋರಿಸಿದ್ರೆ ಕಟ್ ಮಾಡಿಕೊಡ್ತಾರೆ ಅವರು.
Two, right?
Yeah, two small pieces.
I say cut small pieces.
Yeah. ಅದನ್ನು ನೀಟಾಗಿ ಕ್ಲೀನ್ ಮಾಡಿ ಕೊಡ್ತಾರೆ, ಕಟ್ ಮಾಡಿ. ಅರ್ಧ ಕೆ ಜಿ ಬ್ಲೂ ಕ್ರ್ಯಾಬ್ಸ್ಗೆ ಒಂಬತ್ತು ಡಾಲರು, ಮೀನ್ಸ್ ಒಂಬತ್ತು ಮೊದಲ ಎಂಬತ್ತೊಂದು, ಎಂಟುನೂರ ಹತ್ತು ರೂಪಾಯಿ ಆಲ್ಮೋಸ್ಟ್. ಅರ್ಧ, ಬರೀ ಅರ್ಧ ಕೆ ಜಿ ಬ್ಲೂ ಕ್ರ್ಯಾಬ್ಸ್ಗೆ. ಫಿಶ್ ಒಂದೇ ಅಲ್ಲ, ಇಲ್ಲಿ ಚಿಕನ್ನು, ಮಟನ್ನು, ಪೋರ್ಕು ಎಲ್ಲ ಸಿಗುತ್ತೆ. ಇದೆಲ್ಲ ಫ್ರೋಝನ್ನು.
ಇದೆಲ್ಲ ಫ್ರೋಸನ್ ಫಿಶ್ಶು. ಸೊ ತುಂಬ ದಿನದಿಂದ ಫ್ರೀಸರಲ್ಲಿಟ್ಟು, ಸೊ ಖಾಲಿ ಆದಂಗೆ ಖಾಲಿ ಆದಂಗೆ ತಂದು ಇಲ್ಲಿ ಇಡ್ತಾರೆ. ಆಮೇಲೆ ನಾನ್ ವೆಜ್ ಒಂದೇ ಅಲ್ಲ, ಇಲ್ಲಿ ಫ್ರೂಟ್ಸು ವೆಜಿಟೇಬಲ್ಸು ಎಲ್ಲ ಸಿಗುತ್ತೆ ಈ ಚೈನೀಸ್ ಮಾರ್ಕೆಟಲ್ಲಿ. ನೋಡಿ, ಇದೆಲ್ಲ ಅದೇ. ಈ ಎರಡು ಜಿಲೇಬಿ ಮೀನಿಗೆ ನಲ್ವತ್ತು ಡಾಲರ್ ಕುಕ್ಕಿದ್ದಾಯ್ತು.
ಆ?
ಪಕ್ಕದಲ್ಲೇ ಒಂದು ಸೈಬರ್ ಟ್ರಕ್ ನಿಂತಿತ್ತು ಟೆಸ್ಲಾದು, ಹಾಗೆ ನಿಂತು ರೆಕಾರ್ಡ್ ಮಾಡ್ಕೊಂಡ್ ಬಂದಳು ನೋಡಿ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬು ಮಾಡಿ.